ರೈತರನ್ನು ಕೊಲ್ಲುತ್ತಿರುವ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಕೊಲ್ಲುತ್ತಿರುವ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರೈತರನ್ನು ಕೊಲ್ಲುತ್ತಿರುವ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಬಾಜೋರಿ ಬಾಜೋರಿ ಎಲ್ಲರೂ ಬಾಜೋರಿ ಚಂದ ಚಂದ ಬಾಜೋರಿ. ಈಗ ಸೈಡ್ ಯಾರಿ ಚಂದ ಫೋಟೋ ಬರ್ತಾವ. ಓ ಸೈಡ್ ಯಾರಿ
ಈ ಕಡೆ ಬರ್ರಪ್ಪ, ಎಲ್ಲ ನಮ್ಮ ಕಾರ್ಯಕರ್ತರು ಈ ಕಡೆ ಬರ್ರಿ.
ಈ ಕಡೆ ಬರ್ರಿ, ಒಂದ್ ಸೈಡ್ ಬರ್ರಿ, ಒಂದ್ ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ.
ಈ ಕಡೆ ಬರ್ರಿ ಸ್ವಲ್ಪ.
ಎಲ್ಲರೂ ಒಂದ್ ಸೈಡ್ ಬರ್ರಿ,
ಈ ಕಡೆ ಬರ್ರಿ ಪ್ಲೀಸ್, ಈ ಕಡೆ ಬರ್ರಿ ಪ್ಲೀಸ್, ಎಲ್ಲರೂ ಈ ಕಡೆ ಬರ್ರಿ.
ಒಂದ್ ಸೈಡ್ ಬರ್ರಿ ಎಲ್ಲರೂ. ಸೈಡ್ ಬರ್ರಿ ಎಲ್ಲರೂ.
ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ರಿ ಸರ್. ಕರ್ನಾಟಕ ರಕ್ಷಣಾ ವೇದಿಕೆ ಜೇವರ್ಗಿ ತಾಲೂಕಾ ಘಟಕದಿಂದ ಪ್ರಥಮವಾಗಿ ನೀವು ಬಂದಿದ್ದೀರಿ, ತಮಗೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಜೇವರ್ಗಿ ತಾಲೂಕದಾಗ ರೈತರ ಬಗ್ಗೆ ಸುಮಾರು ಹಲವಾರು ಸಮಸ್ಯೆಗಳು ಉದ್ಭವಿಸ್ಲಿಕ್ಕತ್ತಾವ, ದಿನಕ್ಕೆ ದಿನಕ್ಕೂ ಹೆಚ್ಚೆಚ್ಚಿಗೆ ಉದ್ಭವಿಸ್ಲಿಕ್ಕತ್ತಾವ ಸಮಸ್ಯೆ. ಅದ್ರಾಗ ಮೊದಲನೇದು, ಜೇವರ್ಗಿ ತಾಲೂಕಿನಲ್ಲಿ 6,000 ಇನ್ನೂ ಸಣ್ಣ ರೈತರ ದುಡ್ಡು ಜಮಾ ಆಗಿಲ್ಲ, ಸಣ್ಣ ರೈತರು. ಅದೇ ರೀತಿಯಾಗಿ ನೆಕ್ಸ್ಟ್ ಸುಮಾರು ಒಂದು 2-3 ಸಾರಿ ನಾವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಭೇಟಿಯಾಗಿದ್ದೀವಿ, ಯಾವುದೇ ಒಂದು ರೆಸ್ಪಾನ್ಸ್ ಇಲ್ಲ. ತಾಲೂಕಾಧಿಕಾರಿಗಳಿಗೆ ಹೇಳ್ಕತ್ತೀವಿ, ನಮ್ಗೆ ಯಾವುದೂ ರೆಸ್ಪಾನ್ಸ್ ಇಲ್ಲ. ರೈತರು ದಿನಕ್ಕೆ ದಿನಕ್ಕೆ ಸಾಯ್ಲಿಕತ್ತಾರೆ. ನಂತರ ನೆಕ್ಸ್ಟ್ ಜೇವರ್ಗಿ ತಾಲೂಕಿನಲ್ಲಿ ಬರಗಾಲ ಎಂದು ಘೋಷಣೆ ಮಾಡಿ ಆಲ್ರೆಡಿ 2 ತಿಂಗಳಾಯಿತು. ಇಲ್ಲಿವರೆಗೂ ಜೇವರ್ಗಿ ತಾಲೂಕದಾಗ ಯಾವುದೇ ಒಂದು ಗ್ರಾಮದಲ್ಲಿಯೂ ಗೋಶಾಲೆ ಪ್ರಾರಂಭವಾಗಿಲ್ಲ. ಆಮೇಲೆ ಮೂರನೇದು, ಜೇವರ್ಗಿ ತಾಲೂಕಿನ ನಮ್ಮ ಶಾಸಕರ ಸ್ವಗ್ರಾಮ ನೆಲೋಗಿಯಲ್ಲಿ ಕೃಷ್ಣಾ ಗ್ರಾಮೀಣ ಬ್ಯಾಂಕ್ನಲ್ಲಿ 70% ರೈತರು ಇನ್ಶೂರೆನ್ಸ್ ಸಿಕ್ಕಿಲ್ಲ,
ಸಿಕ್ಕಿಲ್ಲ ಅಂತ ನಾವು ಕೊಟ್ಟಿದ್ದೀವಿ. ಅದು
ಅದು ಆಗಿಲ್ಲ. ಅಲ್ಲಿನೂ ರೈತರು
ಬೀಳವಾರ ಮತ್ತೆ ನೆಲೋಗಿ ಪಂಚಾಯತಿ.
ಹಿಂದಕ್ ಸರಿ, ಹಿಂದಕ್ ಸರಿ.
ಅಲ್ಲಿನೂ ರೈತರು ಕಷ್ಟದಲ್ಲಿದ್ದಾರೆ. ನೆಕ್ಸ್ಟ್ ಮೂರನೇದು ಸರ್, ನಾಲ್ಕನೇದು, ಹತ್ತಾರು ವರ್ಷಗಳಿಂದ ನೆನಗುದಿಗೆ ಬಿದ್ದಿರ್ತಕ್ಕಂಥ 2003ರಲ್ಲಿ ಮಾನ್ಯ ನಮ್ಮ ಮಾಜಿ ಮುಖ್ಯಮಂತ್ರಿ ಧರ್ಮಸಿಂಗ್ ಸಾಹೇಬರು ಆಹಾರ ಸಂಸ್ಕರಣಾ ಘಟಕ ಮಾಡಿದ್ದಾರೆ.
ಒಂದ್ ಸ್ವಲ್ಪ ಸೈಡ್ ರೀ, ನೀವು ಸೈಡ್ ರೀ ಒಂದ್ ಸ್ವಲ್ಪ. ಓ ಅಣ್ಣಾರ, ಒಂದ್ ಸ್ವಲ್ಪ ಸೈಡ್ ರೀ.
ಇಲ್ಲಿವರೆಗೂ ಅಲ್ಲಿ ರಿಯಲ್ ಎಸ್ಟೇಟ್ ದಂಧೆ ನಡೆದಿದೆ. ಯಾವುದೋ ಒಂದು ಕೆಲವೊಂದು ಅಧಿಕಾರಿಗಳು ಮತ್ತು ಕೆಲವೊಂದು ವ್ಯಕ್ತಿಗಳನ್ನು ತೊಗೊಂಡು ಅಲ್ಲಿ ಪ್ಲಾಟ್ ಹಾಕಿ ಮಾರ್ತಾ ಇದ್ದಾರೆ. ಅದು ಇಲ್ಲಿವರೆಗೂ ಯಾವುದೇ ಒಂದು ಇದು ಇಲ್ಲ. ಮೊನ್ನೆ ನೀವು ಇದ್ರಾಗ ಅಧಿವೇಶನದಲ್ಲಿ ಹೇಳಿದ್ರಿ, ಪೆಪ್ಸಿ ಕಂಪ್ನಿ ನಡೆದಂತೆ ಹೇಳಿದ್ರಿ. ಅದು ಪೆಪ್ಸಿ ಕಂಪ್ನಿ ನಮ್ಮಲ್ಲಿ ದಾಖಲೆ ಇದೆ ಸರ್, ದಾಖಲೆ ಇದೆ ಸರ್.
ಏ ಇಲ್ಲ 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 ಏ ಇಲ್ಲ ಇಲ್ಲ ಇಲ್ಲ
ನಮ್ಮ ಶಾಸಕರನ್ನು ಪ್ರಶ್ನೆ ಮಾಡಿದ್ರಿ, ನಮ್ಮ ಶಾಸಕರು ಅದನ್ನು ಇಲ್ಲಿವರೆಗೂ ಆಯ್ತು ಸರ್, ಇಲ್ಲಿವರೆಗೂ ಸಂಪೂರ್ಣವಾಗಿ ಅಧೋಗತಿಯಲ್ಲಿ ನಡೆದದ ಸರ್.
ಹೌದು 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 ಹೌದು. ಇಲ್ಲ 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 ಇಲ್ಲಿ ಹೇಳಿಲ್ಲ.
ಆಮೇಲೆ ನಮ್ಮ ಶಾಸಕರಿಗೆ ಕೇವಲ ಒಂದು ತಿಂಗಳಲ್ಲಿ 15 ದಿವಸ ಆದ್ರೂ ನಮ್ಮ ಕ್ಷೇತ್ರದಾಗ ಇರಂತ ಹೇಳ್ರಿ. ಇಲ್ಲ, 15 ಇಲ್ಲ ಇಲ್ಲ ಇಲ್ಲ.
4 ತಿಂಗಳಲ್ಲ.
ಸರ್ ಹೇಳ್ತೀನಿ ಸರ್.